ಕರ್ನಾಟಕದಲ್ಲಿ 49ರಿಂದ 50 ಸಾವಿರ ಸರ್ಕಾರಿ ಶಾಲೆಗಳನ್ನ ಮುಚ್ಚಲಾಗ್ತಾ ಇದೆ. ಈ ಸರ್ಕಾರಿ ಶಾಲೆಗಳನ್ನ ಯಾಕೆ ಮುಚ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಕ್ಕಳಿಲ್ಲ, ಆ ಶಾಲೆಗೆ ಮಕ್ಕಳು ಬರ್ತಾ ಇಲ್ಲ. ಆದ್ರಿಂದ ಈಗ ಹೋಬಳಿಗೆ ಒಂದು ಮ್ಯಾಗ್ನೆಟ್ ಶಾಲೆ, KPS magnet ಶಾಲೆ ತೆರಿತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಒಂದು ಹೋಬಳಿಯಲ್ಲಿ 8ರಿಂದ 10, 15 ಅಥವಾ 5 ಇಷ್ಟು ಗ್ರಾಮಗಳ ಮಕ್ಕಳು ಒಂದೇ ಕಡೆ ಬರೋಕ್ ಸಾಧ್ಯನಾ? ಇದು ರಿಯಾಲಿಟಿಗೆ ದೂರವಾಗಿರುವಂತಹ ವಿಚಾರ. ಅದೇ ಹಳ್ಳಿಯಲ್ಲಿ ಶಾಲೆ ಇದ್ರೂ ಸಹ ಮಕ್ಕಳು ಬರ್ತಾ ಇಲ್ಲ ಅಂದ್ರೆ ಅಲ್ಲಿ ಶಾಲೆಗೆ ಮಕ್ಕಳನ್ನ ಕರ್ಕೊಂಡ್ ಬರೋದು ಅಥವಾ ಅಲ್ಲಿ ಮೂಲ ಸೌಕರ್ಯವನ್ನ ಉನ್ನತೀಕರಣ ಮಾಡ್ಬೇಕು. ಈ ಕೆಲಸವನ್ನ ಸರ್ಕಾರ ಮಾಡ್ಬೇಕು. ಮೊದ್ಲಿಗೆ ಆ ಶಾಲೆಗೆ ಮಕ್ಳು ಯಾಕೆ ಬರ್ತಿಲ್ಲ ಅಂದ್ರೆ ಆ ಶಾಲೆಯಲ್ಲಿ ಶಿಕ್ಷಕರಿಲ್ಲ. ಸರ್ಕಾರ 2007ರಿಂದ ಶಿಕ್ಷಕರನ್ನ ಅಪಾಯಿಂಟ್ ಮಾಡಿಲ್ಲ. 60,000 ಶಿಕ್ಷಕರ ಕೊರತೆ ನಮ್ಮ ಕರ್ನಾಟಕದ ಸರ್ಕಾರಿ ಶಾಲೆಗಳಲ್ಲಿದೆ. ಯಾಕೆ ಶಿಕ್ಷಕರನ್ನ ಅಪಾಯಿಂಟ್ ಮಾಡ್ತಾ ಇಲ್ಲ ಸರ್ಕಾರ ಅಂದ್ರೆ ಸರ್ಕಾರದ ಬಳಿ ಉತ್ತರ ಇಲ್ಲ. ಶಿಕ್ಷಕರಿಗೆ ಯಾಕೆ ಹಣ ಕೊಡ್ಬೇಕು ಅನ್ನೋದು ಸರ್ಕಾರದ ಧೋರಣೆ ಆಗಿದ್ರೆ, ಕರ್ನಾಟಕದಲ್ಲಿ ಅಕ್ಷರಸ್ಥರು ಹೇಗೆ ಹುಟ್ಟುತ್ತಾರೆ? ಮುಂದಿನ ಜನರೇಷನ್ ದೇಶವನ್ನ ಕಟ್ಟೋರು ಅಕ್ಷರಸ್ಥರಾಗಿ ಹುಟ್ಟಬೇಕಲ್ವಾ? ಆದ್ರೆ ಈ ಸರ್ಕಾರ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣ ಕೊಡ್ಲಿಕ್ಕೆ 60,000 ಶಿಕ್ಷಕರನ್ನ ನೇಮಕ ಮಾಡೋಕೆ ಹಿಂದೇಟಾಗ್ತಾ ಇದ್ರೆ ಮುಂದೆ ಈ ಕೆಲಸವನ್ನ ಯಾರು ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ PPP model ಅನ್ನ ಮೊರೆ ಹೋಗ್ತಾ ಇದೆ. ಇಲ್ಲಿ ಜನರಿಗೆ ಶಿಕ್ಷಣ ಶಿಕ್ಷಿತರಾದವ್ರಿಗೆ ಒಂದು ಕೆಲಸ ಕೊಡೋಲ್ಲ ಮತ್ತು ಮಕ್ಕಳಿಗೆ ಶಿಕ್ಷಕರನ್ನ ಒದಗಿಸಲ್ಲ. ಆದ್ರೆ ಎಲ್ಲವೂ ಜಾಸ್ತಿ ಜನರೇಟ್ ಆಗ್ಬೇಕು ಅಂತ ಸರ್ಕಾರ ಬಯಸುತ್ತೆ. ಒಂದು ದೇಶನ ಅಥವಾ ಒಂದು ರಾಜ್ಯವನ್ನ ಹಾಳು ಮಾಡೋಕೆ ಅಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಕತ್ತಿ ಹಿಸ್ಕಿದ್ರೆ ಸಾಕು, ಅಲ್ಲಿ ವ್ಯವಸ್ಥೆ ಹಾಳಾಗೋಗುತ್ತೆ. ಈಗ ಯಾರು ಒಂದು ಹಣದ ಹೊಳೆ ಇದೆಯೋ ಅಂಥವ್ರು ಮಾತ್ರ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡುವಂತಹ ವ್ಯವಸ್ಥೆ ಆಗಿದೆ. ಇನ್ನೊಂದು ರೀತಿಯಲ್ಲಿ ಸರ್ಕಾರನೇ ಈ ಶೈಕ್ಷಣಿಕ ವ್ಯವಸ್ಥೆ ಹಾಳಾಗೋಕೆ ಕಾರಣ ಆಗಿದ್ದು, 2 ಕಿಲೋಮೀಟರ್ ಒಳಗಡೆ ಯಾವುದೇ ಶಾಲೆಗೆ ತೆರೆಯೋಕೆ ಅವಕಾಶ ಕೊಡಬಾರ್ದಿತ್ತು. ಅದು ಕಡಿತದಲ್ಲಿದೆ ಮಾತ್ರ. ಆದ್ರೆ ಇಡೀ ಗ್ರಾಮೀಣ ಭಾಗದಲ್ಲಿ ಇವತ್ತು ಯಾರೆಲ್ಲ ವಿಧಾನಸೌಧದಲ್ಲಿ ಕೂತ್ಕೊಳ್ತಾರಲ್ಲ ಆ ಎಲ್ಲ ರಾಜಕಾರಣಿಗಳು, ಬಿಸ್ನೆಸ್ ಮ್ಯಾನ್ಸ್, ಅವರು ರಿಯಲ್ ಎಸ್ಟೇಟ್ ಮಾಫಿಯಾದವರು, ಅವರೆಲ್ಲದ್ದು ಶಾಲೆಗಳಿದಾವೆ. ಆ ಶಾಲೆಗಳು ಈ ಸರ್ಕಾರಿ ಶಾಲೆಗಳನ್ನು ಮುಚ್ಚಿಸ್ಲಿಕ್ಕೆ ಕಾರಣ ಆಗಿವೆ. ಈ ಸರ್ಕಾರಿ ಶಾಲೆಗಳಲ್ಲಿ ಒಂದು ಶಿಕ್ಷಕರ ಕೊರತೆ ಉಂಟು ಮಾಡೋದು, ಆ ಶಾಲೆಗಳನ್ನ ತೆಗೆಯೋಕೆ ಅವಕಾಶ ಮಾಡೋದು, ಅಲ್ಲಿ ಹೈಫೈ ಶಾಲೆಗಳು ಇಲ್ಲಿ ಮೂಲ ಸೌಕರ್ಯ ಕೊಡದೇ ಇದ್ದಾಗ ತಂದೆ ತಾಯಿಗಳು ಕಷ್ಟಪಟ್ಟು ಅಟ್ಲೀಸ್ಟ್ 10th ಓದಿಸೋಣ ಅಂತ ಹೇಳಿ ಆ ಶಾಲೆಗೆ ಕಳಿಸ್ತಾರೆ. ಆ ಶಾಲೆಗಳಲ್ಲಿ 4ರಿಂದ 5 ಲಕ್ಷ ಒಂದು ವರ್ಷ ಹಣವನ್ನ ಪೀಕ್ತಾ ಇದ್ದಾರೆ. ಒಂದು ರಾಮನಗರದಂತಹ ಒಂದು ಏರಿಯಾದಲ್ಲೂ ಸಹ ಇಲ್ಲಿ ಪ್ರೈವೇಟ್ ಶಾಲೆಯವರು ಒಂದೊಂದು ಕೋಟಿ ದುಡಿತಾ ಇದ್ದಾರೆ. ಸರ್ಕಾರ ಕಣ್ಮುಚ್ಕೊಂಡಿದ್ಯಾ? ಹಾಗಾದ್ರೆ ಈ ಮ್ಯಾಗ್ನೆಟ್